ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತೂ ಕೂಡ ನಾನು ಒಂದು ಮೀಶೋ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ಲಾಕತ್ತೀನಿ ರೀ. ಈ ಪ್ರಾಡಕ್ಟ ನನಗೂ ಗೊತ್ತಿದ್ದಿಲ್ಲ ಯಾವ ಥರ ಕ್ವಾಲಿಟಿ ಬರ್ತೈತಿ ಅಂಥೇಳಿ. ಇವಾಗ ಹೇಳ್ತೀನಿ ಕ್ವಾಲಿಟಿ ಒಳ್ಳೇದದ ಅಂಥೇಳಿ. ಯಾಕಂದರೆ ನಾನೀಗ ಅದನ್ನು ಕೂಡ ಯೂಸ್ ಮಾಡಿದ್ದೀನಿ. ಅನ್ಬಾಕ್ಸ್ ಮಾಡಿನೂ ಒಂದು 3-4 ದಿನ ಆಯಿತು. ವಿಡಿಯೋನ ಇವತ್ತು ಹಾಕ್ತಾಯಿದ್ದೀನಿ. ನಾನು ನೇರವಾಗಿ ವಿಡಿಯೋ ಮಾಡುವಾಗನೇ ಓಪನ್ ಮಾಡಿದ್ದೀನಿ ರೀ. ಆವಾಗ ನನಗೆ ಅದ್ರ ಬಗ್ಗೆ ಏನೂ ಕ್ವಾಲಿಟಿ ಯಾವ ಥರ ಬರುತ್ತಂತ ಗೊತ್ತಿರಲಿಲ್ಲ. ಬೆಸ್ಟ್ ಕ್ವಾಲಿಟಿ ಬಂದೈತಿ. ನಾನೊಂದು ಬ್ಯಾಗ್ನ ಆರ್ಡ್ರ್ ಮಾಡಿದ್ದೆ. ಭಾಳ ದಿನದ ಹಿಂದೊಂದು ಮಾಡಿದ್ದೆ ನಾನು ಬ್ಯಾಗ್ನ ಆರ್ಡ್ರ. ಅದು ಡ್ಯಾಮೇಜ್ ಬಂದಿತ್ತು, ಅದನ್ನು ರಿಟರ್ನ್ ಮಾಡಿದ್ದೆ. ಅದಾದಮೇಲೆ ನಾನು ಯಾವತ್ತೂ ಬ್ಯಾಗ್ ಆರ್ಡ್ರ್ ಮಾಡಿರಲಿಲ್ಲ, ಮತ್ತು ಈಗನೇ ಮಾಡಿದ್ದು ನಾನು. ಈ ಬ್ಯಾಗ ಬೆಸ್ಟ್ ಕ್ವಾಲಿಟಿ ಬಂದೈತಿ, ಭಾಳ ಇಷ್ಟ ಆಯ್ತು ನನಗೆ.
ನೋಡ್ರಿ, ಇಷ್ಟು ಚಂದದ.
ಇದರಲ್ಲಿ 5ರಿಂದ 6 ಕಂಪಾರ್ಟ್ಮೆಂಟ್ ಬರ್ತಾವೆ ರೀ.
ಕ್ವಾಲಿಟಿನೂ ಅಷ್ಟೇ ಬೆಸ್ಟ್ ಅದ.
ಹಿಂದೆ ಒಂದು ಕಂಪಾರ್ಟ್ಮೆಂಟ್ ಒಳಗೆ 2 ಬರ್ತಾವೆ, ಆಮೇಲೆ ಮುಂದ್ಗಡೆ ಎಲ್ಲ 5 ಅದಾವು.
1, 2, 3, 4, 5 ಮತ್ತು ಒಳಗೊಂದು ಬರುತ್ತೆ. ಒಳಗೆ 2 ಪಾರ್ಟಿಷನ್ ಬರ್ತಾವು. ಕ್ವಾಲಿಟಿ ಮಾತ್ರ ಸೂಪರ್.
ಇಲ್ಲಿ ನಾನು ಬ್ಯಾಗಿನ ಜಿಪ್ಪು ಮತ್ತು ಬ್ಯಾಗ್ ಒಳಗಡೆ ಕ್ಲಾತ್ ಸರಿ ಇದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಒಂದೊಂದು ಸಲ ಡ್ಯಾಮೇಜ್ ಬಂದುಬಿಡ್ತಾವೆ ರೀ. ನಾವು ಹೊರಗಡೆ ಅಷ್ಟೇ ನೋಡಿರ್ತೀವಿ, ಒಳಗಡೆ ನೋಡಬೇಕು. ಹಾಗಾಗಿ ಚೆಕ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ಡ್ಯಾಮೇಜ್ ಏನಾದರೂ ಇತ್ತಂದ್ರೆ 8 ದಿನ ಅವಕಾಶ ಇರುತ್ತಲ್ಲ, ಹಾಗಾಗಿ ರಿಟರ್ನ್ ಮಾಡ್ಬೋದು ಅಂಥೇಳಿ ಅವತ್ತೇ ಚೆಕ್ ಮಾಡಿದೆ ನಾನು.
ಹಂಗಾಗಿ ನಾನು ಜಾಸ್ತಿ ಮೀಶೋ ಪ್ರಾಡಕ್ಟ್ನೇ ತರಿಸ್ಕೊಳ್ತೀನಿ. ಇಲ್ಲಿ ನೋಡ್ಬೋದು, ಎಲ್ಲೂನು ಇದಾಗಿಲ್ಲ. ಆಮೇಲೆ ಬಾಟಲ್ ಇಡ್ಲಕ್ಕ 2 ಸೈಡ್ ಕೊಟ್ಟಾರಿ, ಈ ಕಡೆ ಒಂದು, ಈ ಕಡೆ ಒಂದು, 2 ಸೈಡ ಬಾಟಲ್ ಇಡ್ಲಕ್ಕ ನಡಿತೈತಿ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ನಾನೀಗ ಅನ್ಬಾಕ್ಸ್ ಮಾಡಿರುವಂಥ ಬ್ಯಾಗ್ ಬೆಸ್ಟ್ ಕ್ವಾಲಿಟಿ ಅದ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ಮೀಶೋ ಪ್ರಾಡಕ್ಟ್ ಲಿಂಕ್ ಹಾಕ್ತೀನಿ ನಾನು, ಬೈ ಮಾಡ್ಬೋದು. ಬೆಸ್ಟ್ ಕ್ವಾಲಿಟಿ ಅದ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡ್ರಿ.